ಈ ಪದ್ಯದಲ್ಲಿ ಪ್ರಳಯದ ಅನಂತರವೂ ಉಳಿದಿರೋನು ಈಶ್ವರನೊಬ್ಬನೇ ಅಂತ ಹೇಳಿ ತಿರುಮೂಲರ್ ಹೇಳ್ತಾರೆ. ಅವನೇ ಒಳಿಯ ಅಮರರಂ இல்லை, ಅವನನ್ರಿ செய்யும் அருந்தவம் இல்லை, ಅವನನ್ರಿ ಮೂವರಾಲ್ ಆವದೊಂದ್ರಿಲ್ಲೈ, ಅವನನ್ರಿ ಊರ್ ಪುಗುಮಾರರಿಯೇನೆ. ಇದರ ಕನ್ನಡ ಅನುವಾದ: ಅವನ ಹೊರತು ಅಮರರಿಲ್ಲ, ಅವನ್ ಇಲ್ಲದೆ ಮಾಡುವ ಮಾ ತಪಸ್ಸಿಲ್ಲ, ಅವನ್ ಇಲ್ಲದೆ ಮೂವರಿಂದ ಆಗೋದೇನಿಲ್ಲ, ಅವನು ತೋರದೆ ಊರಿನ ದಾರಿ ಕಾಣಲ್ಲ. ಅವನ ಹೊರತು ಅಮರರು ಇಲ್ಲ. ಪ್ರಳಯ ಕಾಲದಲ್ಲಿ ಈ ಸೃಷ್ಟಿಕರ್ತ, ಪಾಲನೆಕರ್ತ ಮತ್ತು ಸಂಹಾರಕ ಇವ್ರುಗಳನ್ನ ನಾವು ಬ್ರಹ್ಮ, ವಿಷ್ಣು, ರುದ್ರ ಅಂತ ಹೇಳ್ತೀವಿ. ಮಹೇಶ್ವರ ಅಂತ ಹೇಳಬಾರ್ದು, ರುದ್ರ ಅಂತ ಹೇಳಬೇಕು. ಇವರು ಕೂಡ ಅಡಗುತ್ತಾರೆ. ಯಾವುದ್ರಲ್ಲಿ ಅಡಗುತ್ತಾರೆ ಅಂದರೆ ಒಂದು ಅನಂತ ಶಕ್ತಿ ಬಿಂದುವಾಗಿ ಎಲ್ಲ ಅಡಗೋಗುತ್ತೆ. ಮತ್ತು ಪುನಃ ಅವರನ್ನ ಸೃಷ್ಟಿ ಮಾಡಬೇಕಂದ್ರೆ ಯಾರಾದೊಬ್ಬರು ಇರಲೇಬೇಕು. ಅದಕ್ಕೆ ನಾವು ಏನಂತ ಹೇಳ್ತೀವಿ, ಶಿವನು ಅಂತ ಹೇಳಿ. ಆ ಒಂದು ಸೃಷ್ಟಿಕರ್ತವನ್ನ ಶಿವನು ಅಂತ ಹೇಳ್ತೀವಿ. ಸೃಷ್ಟಿಕರ್ತ ಅಂದರೆ ಈ ಮೂವರನ್ನು ಸೃಷ್ಟಿ ಮಾಡುವನು ಅವನು ಶಿವನು ಅಂತ ಹೇಳ್ತೀವಿ. ಅದರಿಂದಾಗಿ ಎಂದಿಗೂ ಇರುವನು ಅವನೊಬ್ಬನೇ ಅನ್ನೋಕ್ಕೋಸ್ಕರ ಅವನ ಹೊರತು ಅಮರರು ಇಲ್ಲ. ಅಮರರು ಅಂದರೆ ಮರಣ ಇಲ್ಲದೇ ಇರೋರು. ಅವನ್ ಇಲ್ಲದೆ ಮಾಡುವ ಮಹಾತಪಸ್ಸಿಲ್ಲ. ಶಿವನನ್ನು ಮುಂದೆ ನಿಲ್ಲಿಸಿ ಮುಂದಿಟ್ಟು ಮಾಡದೇ ಇರುವಂಥ ಯಾವ ಕಾರ್ಯನೂ ಫಲ ಕೊಡಲ್ಲ ಅಂತ ಅರ್ಥ. ಅವನ ಇಲ್ಲದೆ ಮಾಡುವಂಥ ಮಹಾ ತಪಸ್ಸು ಯಾವುದೂ ಇಲ್ಲ. ಪ್ರತಿಯೊಂದು ನಮ್ಮ ಕ್ರಿಯೆಗಳಲ್ಲೂ ಶಿವನನ್ನು ಮುಂದಿಟ್ಟು ನಾವು ಮಾಡಬೇಕು. ಅವನಿಲ್ಲದೆ ಮೂವರಿಂದ ಆಗೋದೇನಿಲ್ಲ. ಮೂವರು ಯಾರಂದ್ರಪ್ಪ ಅಂದರೆ ಬ್ರಹ್ಮ, ವಿಷ್ಣು ಮತ್ತು ರುದ್ರ. ಅವನಿಲ್ಲದೆ ಅಂದರೆ ಅವನು ಚಲಿಸದೆ ಇವು ಮೂರು ಜನನು ಚಲಿಸೋಕ್ಕಾಗೋದಿಲ್ಲ. ಅದರಿಂದಾಗಿ ಅವನಿಲ್ಲದೆ ಈ ಮೂವರಿಂದ ಆವದು ಆಗೋದು ಏನಿಲ್ಲ. ಅವನು ತೋರದೆ ಊರಿನ ದಾರಿ ಕಾಣಲ್ಲ. ಅಂದರೆ ಈಶ್ವರನ ಅನುಗ್ರಹ ನಮಗೆ ಇಲ್ಲದೆ ನಮಗೆ ಇಲ್ಲಿ ಊರು ಅಂದರೆ ಮೋಕ್ಷ, ಅದರ ದಾರಿ ನಮಗೆ ಸಿಗೋದಿಲ್ಲ. ಎಲ್ಲದಕ್ಕೂ ಶಿವನ ಅನುಗ್ರಹನೇ ಬೇಕು. ಅದರಿಂದಾಗಿ ಅವರು ಹೇಳೋದು, ಕೊನೆಯವರೆಗೂ ನಮ್ಮ ನಮ್ಮ ಜೊತೆಗೆ ಇರೋದು ಈಶ್ವರನ್ ಒಬ್ಬನೇ ಅಂತ ಹೇಳ್ತಾರೆ. ನಮಸ್ಕಾರ.